ಜೀವನ ಎಟ್ಟದ ನೋಡ್ರಿ, ನೀವು ನೂರ್ ವರ್ಷ ಮಾಡೋದು ಅಟ್ಟೆ, ನಾ ಮೂರ್ ಸೆಕೆಂಡ್ ಹೇಳೋದು ಅಟ್ಟೆ.
ಹೌದ್.
ಮೊದಲ ತಾಯಿ ತಂದೆ ಒಳ್ಳೆ ಮಕ್ಕಳಾಗ್ರಿ, ವಿದ್ಯಾಭ್ಯಾಸ ಕಲೀರಿ, ದುಡೀರಿ, ಗಳಿಸ್ರಿ.
ಮಕ್ಕಳಾಗ್ರಿ, ಕಲೀರಿ, ಹೌದ್ ಹೌದ್.
ಆ ಮುಂದ ತಾಯಿ ತಂದೆ ಹಡದಾರ ಅನ್ನೋದು ಅರಿವಿಟ್ಟು ಒಂದು ತುತ್ತ ಅನ್ನ ಹಾಕಿ ನೋಡ್ಕೋರಿ. ಸಾಯ ರಾತ್ರಿ ಆದ ಕೂಡಲೇ ಉಂಡ ಮುಕ್ಕೋರಿ, ಮುಂಜಾನೆ ಜೀವಂತಿದ್ರಿ ಎದ್ದೇಳ್ರಿ, ಸತ್ರ ಹೋಗಿಬಿಡ್ರಿ ಓ ಮರ, ಇಷ್ಟ ಜೀವನ ಅದಿ.
ಹಾ.
ಅದಕ್ಕೆ ಮಹಾತ್ಮ ಕಬೀರದಾಸರು ಒಂದ್ ಕಡೆ ಒಂದು ಮಾತು ಹೇಳ್ತಾರ,
ಏನ್ರಿಪ್ಪ ಏನ್ ಮಾತ್ ಹೇಳ್ತಾರ ಕಬೀರದಾಸ್ ಮಹಾರಾಜ್ರ ಮಾತಾ?
ಕುತ್ತೆ ಲಡೆ ದಾತ್ ಸೆ
ದಾತ್ಸೆ.
ಇನ್ಸಾನ ಭೋಲೆ ಬಾತ್ ಸೆ ಗದಾ ಮಾರೆ ಲಾತ್ ಸೆ ಕವಿತ ಕಬೀರ ರೀತ್ ಸೆ ಅಂತ ಹೇಳ್ತಾರ.
ಹೌದ್. ಮತ್ತ ನೀವು ಹಿಂದಿನೇ ಚಾಲು ಮಾಡಿದ್ರಿ.
ಯಾಕ
ಜರ ಕನ್ನಡದಾಗ ಹೇಳಿರ್ತೀನಿ ಕಾಳಿ ಹೇಳಿನಿ.
ಕೇಳಲ್ಲ?
ಹೇಳ್ರಿ.
ಕತ್ತಿ ಕಾಲಿನ ಕಚ್ಚಾಡ್ತದ,
ಏನೋ ಕತ್ತಿ ಕಾಲಿಲೆ ಕಚ್ಚಾಡ್ತದ.
ಕುದುರೆ ಕುಂಡಿಲೆ ಕಚ್ಚಾಡ್ತದ.
ಹೌದಾ, ಕುಂಡಿಲೆ ಕಚ್ಚಾಡ್ತದ ಕುದುರಿ.
ಕತ್ತಿ ಕಾಲಿನ ಕಚ್ಚಾಡ್ತದ, ಕುದುರೆ ಕುಂಡಿಲೆ ಕಚ್ಚಾಡ್ತದ, ನಾಯಿ ಹಲ್ಲಿಲೆ ಕಚ್ಚಾಡ್ತದ.
ಹೌದಾ? ಹೌದ್.
ಆದರ ಈ ಮನುಷ್ಯ ಹಂಗಲ್ಲ ಅಂತ ಹೇಳ್ತಾರ ಕಬೀರದಾಸರು.
ಏನು ಈ ಮನುಷ್ಯ ಹಂಗಲ್ಲ.
ಒಳ್ಳೆ ಇದಕ್ಕ ಜ್ಞಾನ, ಬುದ್ಧಿ, ವಿವೇಕ, ಜ್ಞಾನ, ಚಿತ್ತ ಎಲ್ಲಾ ಕೊಟ್ಟಾನ.
ಕೊಟ್ಟಾನ.
ಇಟ್ಟೆಲ್ಲ ಕೊಟ್ರಿ ಬಿ ಸಹಿತ ಕುದುರೆ ಕತ್ತಿ ನಾಯಿಗತ್ಲೆ ಮಾಡಬೇಡ ಅಂತ ಹೇಳ್ತಾನ ಕಬೀರದಾಸ.
ಹೌದಿಪ್ಪ ಹೌದು.
ಇಲ್ಲಿ ವಿಚಾರ ಬಹಳ ಚಲೋದ.
ಏನದಪ್ಪ ವಿಚಾರ?
ಮುಗುಳಾಳ ನಮ್ಮ ತಂಗಿ ಸುಮಿತ್ರಬಾಯಿಗೆ ಅವ್ರ ಅಣ್ಣ ಮುರುಗಾನೂರು ಚಂದ್ರು ಮಾಸ್ತರ್ ಕಾರ್ಯಕ್ರಮ ನಡೆದಾವ.
ಹೌದ್. ನಡ್ದಾವ.
ಇವತ್ತು ಇಲ್ಲಿಗೆ ಮುಗಿಯಂಗಿಲ್ಲ. ಮತ್ ಇವತ್ತು ಎಲ್ಲಿದಾವ ಅಂದ್ರ ಅವ್ರೂರು ಬಾಜುಕೆ ಗೋಕಾಕ ತಾಲೂಕ ಅಡಪಟ್ಟಿ ಒಳಗ ಮತ್ತ ಸುಮಿತ್ರಬಾಯಿಗೆ ನನಗೆ ಅದಾವ.
ಹಾ.
ಮತ್ತ ಅಲ್ಲಿ ಪೈಲ ಹೊಡೆಯವ್ರು ನಾವೇ.
ಏಯ್
ಏ ಬೇಡ.
ಶರತ್ ದಮ್ರಿ, ಅಟ್ಟ ಅಟ್ಟ ದೇವ್ರು ಬಂದಂಗ ಮಾಡ್ಬೇಡ್ರಿ.
ಏ ಅಟ್ ಉಳುಕ್ಲಾತದ ಇವ್ರಿಗೆ.
ಆ ಒಂದು ವಿಚಾರದ
ಹಾ, ಸುಮ್ಕೊಂಡ್ರು ಅಲ್ರ. ಏನಪ್ಪಾ ವಿಚಾರ ಚಂದ ಅಂದು?
ಇಲ್ಲೆಲ್ಲಾರು ತಿಳ್ಕೊಂಡು ಹೋಗೋದು ಮಾತದ.
ಹೌದ್.
ಏನದ ಅಂತ ಕೇಳಿದ್ರ ಎಲ್ಲಾರು ಹೇಳ್ತಾರ ಮನುಷ್ಯ ಜೀವನ ಹೆಂಗದ ಅಂತ ಕೇಳಿದ್ರ,
ಹೆಂಗಪ್ಪ ಈ ಮನುಷ್ಯ ಜೀವನ ಅಂದ್ರ?
ಇರುವಿ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿ ಒಳಗ ಮನುಷ್ಯ ಜನ್ಮ ಶ್ರೇಷ್ಠದ. ಮನುಷ್ಯ ಜನ್ಮ ಸಫಲತೆ ಆಗ್ಬೇಕು, ಮುಕ್ತಿ ಆಗ್ಬೇಕು, ಸ್ವಾರ್ಥಕತೆ ಆಗ್ಬೇಕಂತ ಎಲ್ಲಾರು ಹೇಳ್ಕೊತ ಹೊಂಟಾರ ಕರೆ.
ಹೌದಪ್ಪ, ಹೇಳ್ತಾರ, ಬಹಳ ಮಂದಿ ಹೇಳ್ತಾರ.
ಆದ್ರ ಇನ್ನೊಬ್ಬರ ಮನೆ ಮುಚ್ಚರ ಮುಕ್ತಿ ಆತದ್ರಿ?
ಮುಕ್ತಿ ಆಗಾಗಿಲ್ಲ.
ಆತದ?
ಇಲ್ಲ.
ಏ ಹುಚ್ಚ, ನೀ ಜಗದ್ಗುರು ರೇವಣ ಸಿದ್ದನ ಕೈಲಾರ ಗುರುದೀಕ್ಷೆ ತಗೋ, ಅಮೋಘ ಸಿದ್ದನ ಕೈಲಾರ ತಗೋ, ಮಧುವಣ ಮಹಾರಾಜರ ಕೈಲಾರ ತಗೋ, ನೀ ಯಾವನ ಕೈಲೇರ ಗುರುದೀಕ್ಷೆ ತಗೋ, ಕರೆ ಇನ್ನೊಬ್ಬರ ಮನಿ ಮುಚ್ಚದೆ ಅಂದ್ರೆ ಯಾವ ಗುರುವಿನ ಕಡೆಯಿಂದ ತಗೊಂಡ್ರು ನಿನಗ್ ಮುಕ್ತಿ ಇಲ್ಲ.
ತಗೋ, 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 ಎಲ್ಲ. ಅದೇ ಹೆಂಗ್ರಿಯಪ್ಪ ಹೇಳ್ರಿ.
ಯಾಕೆ ಕೇಳ? ಈಗ ನಮ್ಮ ವಿಜಯ್ ಕುಮಾರ್ ಸರ್ ಅವ್ರ ನಾಲ್ಕು ಅಂತಾಸ್ ಬಿಲ್ಡಿಂಗ್ ಕಟ್ಸ್ಯಾರ ಕರೆ, ಇವ ಮಗಲಾನ ಮನಿಯವ ಐದ್ ಅಂತಾಸ್ ಕಟ್ಟಿಸ್ಬೇಕನ್ನವ ಅಲ್ಲ.
ಹೌದ್. ಅಲ್ಲ.
ಕರೆ ಈ ಮಗಂದ ಒಂದ್ ಅಂತಾಸ್ ಯಾವಾಗ ತೆಳಗಿಳಿಸ್ಲತ್ತಾನೆ?
ಲಿಂಬಿಕಾಯಿ ಒಕ್ಕಟ್ಟೆ ಬಿಡ್ತಾನ ಮಂತ್ರಿಸಿ ಒಂದು.
ಯಾವಾಗ ನಾ
ಕಡೆಗೆ ಒಂದ್ ನಿಂಬಿಕಾರೆ ಮಂತ್ರಿಸಿ ಹೋಗಿ ಮಕ್ಕಳು ಹುಟ್ಟು ಕೂತಾರಿ.
ಯಾ ಯಾಕ ಈ ಮನುಷ್ಯಗ ಒಬ್ಬ ಮಾಡ್ಯಾನಂದ್ರ ಸಂತೋಷ ಇಲ್ಲ, ನೆಮ್ಮದಿ ಇಲ್ಲ. ಖರೆ ಇವನಲ್ಲಿ ದುರ್ಬುದ್ಧಿ ಬಂದ ಕಾಲಾಗಾಗಿ ಕಾಲ ಕಾಲಕ್ಕ ಮಳಿ ಬೆಳಿ ಇಲ್ಲ, ಏನಿಲ್ಲ.
ಹೌದ್. ಮಳಿ ಬೆಳೆ ಇಲ್ಲ.
ಯಪ್ಪ, ಇದು ನಮ್ಮ ಸಂಸಾರ ಹೆಂಗದ ನಿಮಗೊಂದು ಮಾತು ಹೇಳ್ತೀನಿ.
ಏನಪ್ಪ?
ನೀವು ನೂರು ವರ್ಷ ಸಂಸಾರ ಮಾಡಿರಿ, ರಗಡ ಗಳಿಸಿರಿ, ಹೊಲ ಮನಿ ಬೆಳ್ಳಿ ಬಂಗಾರ ದುನೆ ಮಾಡಿರಿ, ಇಲ್ಲ ಅನ್ನೋದಿಲ್ಲ.
ಹೌದ್.
ಎಟ್ಟೆ ಮಾಡ್ರಿ ಕರೆ, ಆದ್ರೆ ಹಿಂದಿಲ್ಲ ಒಂದಿನ ಸಾಯ್ತೀವಿ ಅನ್ನೋದು ಎಲ್ಲಾರು ಜ್ಞಾಪಕದಾಗ ಇಟ್ಕೊಂಡಿದ್ದೀನಿ. ಎಲ್ಲ ಮಾಡಿ.
ಏನೋ ಸಾಹಿತ್ಯವನ್ನು ತಲೆಯಾಗಿರ್ಬೇಕಿದು.
ಆ ಕೆಲವೊಬ್ರು ಅತ್ತಾರ, ನಾವು ಯಾವಾಗಾರ ನಮ್ಮ ಪೈಲ್ವಾನ್ರಿಗೆ ಅದು ಫೋನ್ ಮಾಡಿದಾಗ ಯಾನ್ ಮಾಡ್ತೀರಿ ಸರ್, ನಾವು ಏಳೂರು ಪಂಚಾಯತಿ ಅಧ್ಯಕ್ಷರಾಗ್ಯವ್ರಿ, ಯಾನ್ ನಮ್ಮ ಸುತ್ತನು ಬಾಳ ಗುದುಮುರಿ ಅದರಿ, ಯಾನ್ ಮಾಡುದು, ಒಂಬತ್ತು ಲಕ್ಷ ಮೊನ್ನೆ ಮಂಜೂರು ಮಾಡೀವಿ, ಅದು ಮಾಡೇವಿ ಇದು ಮಾಡೇವಿ ಅಂತ ಹೇಳ್ತಾರ.
ಹಾ ಹಾ
ಯಾವಾದರೆ ಮಾಡಕರೆ ಏನ ಮಾಡಿದ್ರು ಇದು ಒಂದಿನ ಎಲ್ಲಾ ಬಿಟ್ಟು ಹೋಗ್ತೀವತ್ತ ತಿಳ್ಕೊಂಡು ಮಾಡ್ಬೇಕು.
ಹೌದಾ?
ನಾವೊಂದು ಮಾತು ಹೇಳ್ತೀನಿ, ನೂರ್ ವರ್ಷ ಸಂಸಾರ ಮಾಡುದು ಅಟ್ಟೆ ಅದ, ನಾವೊಂದು ಮೂರ್ ಸೆಕೆಂಡ್ದಾಗ ಹೇಳಿ ಮುಗಿಸೋದು ಅಟ್ಟೆ ಅದ.
ಏನಪ್ಪ? ಅಟ್ಟೆ ಅಟ್ಟೆ
ಇದು ಜೀವನ ಹೆಂಗದ ನಮ್ಮದು ನಿಮ್ಮದತ್ತ ಕೇಳಿದ್ರ, ಈ ಸಂಸಾರ ಹೆಂಗದ ತಾವೆಲ್ಲಾರು ಲಕ್ಷ್ಯ ಇಟ್ಕೋರಿ.
ಹೆಂಗಪ್ಪ? ಇಟ್ಕೋರಿಪ್ಪ.
ಒಂದ್ ಐದು ನಿಮಿಷದ ಮಾತು ಮುಗಿಸ್ತೀನಿ, ಬಹಳ ದೂರ ಹೋಗಂಗಿಲ್ಲ.
ಹೌದ್.
ಈ ಸಂಸಾರ ನಮ್ಮದು ನಿಮ್ಮದು ಹೆಂಗದ ಅಂದ್ರ, ಕಬೀರದಾಸರು ಹೇಳ್ತಾರ ಮಾತ, ಸಂಸಾರ ಅಸವೇ ಹಸು ನಿನ ಸಾವೆ.
ಹೆಂಗದ? ಏನದು? ಅಸಾವೇ ಅಂದ್ರ
ಇದು ಸಂಸಾರ ನಮ್ಮದು ನಿಮ್ಮದು ಹೆಂಗದ ಅಂದ್ರ ಬೆಕ್ಕಿನ ಬಾಯಾಗ ಇಲಿ ಸಿಗಿಬಿದ್ದಂಗದ.
ಏನೋ ಬೆಕ್ಕಿನ ಬಾಯಾಗ ಎಲಿ ಸಿಗ ಬಿದ್ದಂಗ.
ಹೆಂಗ್ ಕೇಳ್ರಿ, ಬೆಕ್ಕಿನ ಬಾಯಾಗ ಇಲಿ ಸಿಗಿಬಿತ್ತಂದ್ರ ಆ ಬೆಕ್ಕ ಒಮ್ಮೆ ಇಲಿಗೆ ಕುತ್ತಿಗೆ ಹಿಚಿಕಿ ತಿನ್ನಲ್ಲ, ಅದಕ್ಕ ಆಡಸ್ತದ, ಮಾಯ ಮಾಡ್ತದ, ಪ್ರೀತಿ ಮಾಡ್ತದ, ಅದಕ್ಕ ಕೊನೆಗೊಮ್ಮ ಕುತ್ತಿಗೆ ಹಿಚಿಕಿ ತಿತ್ತದ.
ಹೆಂಗ? ಆಯ್ತ. ಹಾ ಹೌದಾ?
ಹಂಗ ಹ್ಯಾಂಗ ಬೆಕ್ಕಿನ ಬಾಯಾಗ ಸಿಗಿಬಿದ್ದಾಗ ಇಲಿಗೆ ಹ್ಯಾಂಗ ತಿತ್ತದ ನೋಡು, ಈ ಮಾಯಾ ಸಂಸಾರನಂತ ಬೆಕ್ಕಿನ ಬಾಯಾಗ ನಾವು ನೀವು ಎಲ್ಲಾರು ಸಿಕ್ಕಿ ಬಿದ್ದೇವಪ್ಪ.
ಹೌದ್ ಹೌದ್
ನಮಗ ಇದು ಮಾಯಾ ಮಾಡ್ತದ, ಪ್ರೀತಿ ಮಾಡ್ತದ, ತೋರಿಸ್ತದ, ನಗಸ್ತದ, ಅಳಸ್ತದ, ಕೊನೆಗೊಮ್ಮ ನಮಗ ನಿಮಗ ಕುತ್ತಿ ಹೆಚ್ಚಿಗೆ ತಿಂದ ಬಿಡುತ್ತದ.
ಹೌದಾ? ಹೌದಪ್ಪ ಹೌದು.
ನೀವು ಈ ಈ ಒಂದ್ ಮಾತು ಹೇಳ್ತೀನಿ, ನೀವು ಅನ್ಬೋದು ನಾವ್ ಯಾನ್ರಿ ಇಟ್ಟು ಗಳಿಸಿದ ಅಟ್, ನೀ ಎಟ್ರೆ ಗಳಸ, ನೀವು ನೂರು ವರ್ಷ ಮಾಡಿದ ಸಂಸಾರ ಅಟ್ಟೆ ಅದ, ನಾ ಮೂರ್ ಸೆಕೆಂಡ್ದಾಗ ಹೇಳ್ಬಿಡೋದು ಅಟ್ಟೆ ಅದ.
ಹೌದ್
ಇದು ನಮ್ಮ ಹಿರಿಯರಿಗೆ ಏನು ಹೇಳೋದು ಅವಶ್ಯಕತೆ ಇಲ್ಲ ಈ ಪೇಟದವ್ರಿಗೆ, ಈಗ ನಮ್ಮ ಎಲ್ಲಾ ನಮ್ಮ ವಾರಿಗಿದವ್ರಿಗೆ ಹೇಳಕತ್ತೀವಿ ನಾವು.
ಹೌದ್ ಹೌದಪ್ಪ.
ಮೊದಲ ತಾಯಿ ತಂದೆ ಒಳ್ಳೆ ಮಕ್ಕಳಾಗ್ರಿ.
ಮಕ್ಕಳಾಗ್ರಿ.
ಜೀವನ ಎಟ್ಟದ ನೋಡ್ರಿ, ನೀವು ನೂರು ವರ್ಷ ಮಾಡೋದು ಅಟ್ಟೆ, ನಾ ಮೂರ್ ಸೆಕೆಂಡ್ ಹೇಳೋದು ಅಟ್ಟೆ.
ಹೌದ್.
ಮೊದಲ ತಾಯಿ ತಂದೆ ಒಳ್ಳೆ ಮಕ್ಕಳಾಗ್ರಿ, ವಿದ್ಯಾಭ್ಯಾಸ ಕಲೀರಿ, ದುಡೀರಿ, ಗಳಸ್ರಿ, ವಯಸ್ಸಿಗೆ ಬಂದ ಕೂಡಲೇ ಚಲೋ ಹೆಣ್ಣ ತಕ್ಕೊಂಡು ಲಗ್ನ ಮಾಡ್ಕೋರಿ.
ಮಕ್ಕಳಾಗ್ರಿ, ಕಲೀರಿ. ಹೌದ್ ಹೌದ್ ಹೌದ್
ಆ ಮುಂದ ತಾಯಿ ತಂದೆ ಹಡದಾರ ಅನ್ನೋದು ಅರಿವಿಟ್ಟು ಒಂದ್ ತುತ್ತ ಅನ್ನ ಹಾಕಿ ನೋಡ್ಕೋರಿ ಸಾಯತನ.
ಹೌದ್
ಮುಂದ ನೀವು ಹೆಂಡ್ರ ಮಕ್ಕಳ ಜೊತೆ ಕೂಡಿ ಕಾಯಕದೊಳಗ ಚಂದಾಗಿ ಇರ್ರಿ, ಚಂತನ ಕಾಯಕ ಮಾಡ್ರಿ, ಸಂಜೆ ಆದ ಕೂಡಲೇ ಮನಿಗೆ ಬರ್ರಿ.
ಹೌದು ಹೌದ್
ಈಗಾಗಲೇ ಉದಯ ಮೂವೀಸ ಧಾರಾವಾಹಿ ಬಂದಾವ, ಹೆಂಡ್ರ ಮಕ್ಕಳ ಸಂಗಾಟ ಕೂತು ಚಂದಾಗಿ ನೋಡ್ರಿ.
ಹಾ
ರಾತ್ರಿ ಆದ ಕೂಡಲೇ ಉಂಡ ಮುಕ್ಕೋರಿ, ಮುಂಜಾನೆ ಜೀವಂತ ಇದ್ರಿ ಎದ್ದೇಳ್ರಿ, ಸತ್ರ ಹೋಗಿಬಿಡ್ರಿ.
ಹಾ
ಓ ಮರ, ಇಷ್ಟ ಜೀವನ ಅದ ಏನ್ರಿ, ಮತ್ತೊಂದ್ ಇಲ್ಲ ಇಲ್ಲ.
ಹೌದು.
ಎಟ್ಟು ಗುಡ್ಡಕ್ಕೆ ಹಗ್ಗ ಹಾಕಿದೆಪ್ಪ.
ನಾ ತಿಳ್ಕೊಂಡೆವು ಹಿಂಗಣೆ ಹಲಸಂಗಿ ಊರಾಗ ನಾವ್ ಅಟ್ಟು ಗಳಿಸ್ಯವು ಎಟ್ಟು ಗಳಿಸ್ಯವು ಎಟ್ಟು ಗಳಿಸಿದ್ರೆ ಏನದಪ್ಪ, ಎಲ್ಲಾ ಒಂದಿನ ಬಿಟ್ಟು ಹೋಗೋದು.
ಹಾ. ಎಟ್ಟ ಗಾಳಿಸ್ಯಾವ್.
ಅದಕ್ಕೆ ಹೇಳ್ತಾರ ಮಹಾತ್ಮರು, ಹುಟ್ಟಿದ್ದೊಮ್ಮ ಸಾಯ್ತದ, ಕಟ್ಟುದ್ದೊಮ್ಮ ಬೀಳ್ತದ, ಕೂಡಿದ್ದೊಮ್ಮ ಅಗಲ್ತದ.
ಏನದು ಆಗಲತ್ತದ.
ಸರ
ಇಲ್ಲಿ ಇಲ್ಲಿ ಯಾರೂ ಶಾಶ್ವತ ಆಗಿ ಇರ್ಲಕ್ ಬಂದಿಲ್ಲ.
ಇವ ಎಟ್ ಹೆಂಡ್ರಾಗೇನ್ರಿ ಮತ್ತೆ ಯಾರಿಗ್ ನೋಡ್ಬೇಕು? ತಾಯಿ ತಂದಿಗ್ ನೋಡ್ಬೇಕ, ಹೆಂಡ್ರಗ್ ನೋಡ್ಬೇಕು?
ಏಯ್
ಏ ಯಾಟ ಹಂಡ್ರದ ಬಾಳ ಗುದುಬುರಿಗೆ ಅದು ಮತ್ತದನ್ನ ತೆಗಿಬೇಡ.
ಇಲ್ಲ, ಒಬ್ಬಕ್ಕೆ ಕೈ ಮುರಿದಾಡ್ರಿ ಮಗನಿಗೆ ಅಂದ್ರೆ ಪಟ್ಟಿ ಹಾಕೊಂಡು ಬಂದಾನ.
ಬೇಕಾದ್ರ ಕೈ ತೋರ್ಸು.
ಹೌದ್.
ಇಲ್ಲಿ ಒಂದು ಮಾತು ಹೇಳ್ತೀನಿ, ಇಲ್ಲೆಲ್ಲಾ ಕೂಡಿರ್ತಕ್ಕಂಥ ಯುವಕರಿಗೆ ಏನ್ ಹೇಳುದಂದ್ರ, ಯಪ್ಪ ಬಡತಾನಿರ್ಲಿ, ಶ್ರೀಮಂತಿಕಿರ್ಲಿ, ದೌಲತಾನಿರ್ಲಿ, ಅದು ಮುಖ್ಯ ಅಲ್ಲ.
ಏನಪ್ಪ ಅಲ್ಲ.
ಹರದ ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿ ತಂದೆಗೆ ಒಂದ್ ತುತ್ತ ಅನ್ನ ಹಾಕಿ ನೋಡ್ಕೋರಿ ಅಂತ ಹೇಳಿ ಮುರುಘಾನೂರ ಮಗಂದು ಒಂದು ಇದು ಒಂದು ವಿನಂತಿ ಅದ ಆತ್ಮೀಯ ಬಂಧುಗಳೇ.
ಹೌದು ಹೌದು ಹೌದು.
ಯಾಕೆ ಕೇಳ್ರಿ, ಈಗ ಈಗಿನ ಮಕ್ಕಳು ಅಂತ ಉಳಿದಿಲ್ಲ.
ಯಾಕ್ರಿ?
ಇದೊಂದು ಮಾತು ಹೇಳಿ ನಾ ಮುಂದೆ ಕ್ಯಾಲಿ ಹಾಡ ಓದಿನಿ.
ಹೌದ್.
ಕ್ಯಾಲಿ ಯಾವದತ್ತ ಕೇಳಿದ್ರೆ, ಏನ ಬೆರಿಕೆದ ಹರಿಯದ ಹೆಣ್ಣ, ಮುಪ್ಪನ ಮುದುಕರಿ ಹೊಡಿತಾಳ ಕಣ್ಣ, ಎಂತೆಂತವ್ರಿಗೆ ಮುಕ್ಷಾಳ ಮಣ್ಣ, ನಿನಗೆ ಹೆಂಗ ಬಿಡ್ತಾಳ ಅಣ್ಣ.
ಏನು ಅಟ್ಟು ಬೇರಿಕೆ ಅದಾಳ ಅನ್ನ.
ಈ ಪದ್ಯ ಹಾಡವರ ದೇವು ಇದೊಂದು ಮಾತು ಹೇಳಿ ಮುಂದೆ ಪದ್ಯ ಹಾಡವರ ದೇವು.
ಹೌದ್.
ಏನ್ ಮಾತದಂದ್ರ ಒಂದ್ ಐದ್ ನಿಮಿಷ ಎರಡ್ ನಿಮಿಷ ಮಾತಾಡ್ರಿ. ಇಲ್ಲ ನಿಮ್ಮ ಅಪಕ್ಷ ಇತ್ತಂದ್ರ ಹೇಳ್ರೆ ಒಂದ್ ಎರಡೇ ನಿಮಿಷದ ಹೇಳಿ ಮುಗಿಸ್ಬಿಡ್ತೀನಿ. ಇಲ್ಲಿ ಎಲ್ಲಾರ ಅಪಕ್ಷ ಅದ, ಧನ್ಯವಾದ. ಯಾಕಂದ್ರ ಇಟ್ಟು ಮಾಯಾ ಪ್ರೀತಿ.
ಧನ್ಯವಾದ.
ಹಾ ಏ ಇಲ್ಲ ಇಲ್ಲಿ ಯಪ್ಪ ಬಾಳ ಬಾಳ ಮಾತಾಡಂಗಿಲ್ಲ. ಇಲ್ಲಿ ಬಾಳ ಸಂತೋಷ ಅದ. ಯಾಕೆ ಈ ಮಾತು ಹೇಳ್ತೀನಂದ್ರ ಈಗಿನ ದಿನ
ಹೌದು ಹೌದಪ್ಪ, ಇಂಥ ಮಾತು ಹೇಳತ್ತಾರ ಅವ್ರು ಸಿದ್ದೇಶ್ವರ ಅಪ್ಪಗಳಾಗ ಹೇಳ್ಬ್ಯಾಡಿರ್ತಾರ ಮತ್ತ.
ಅದು ಹೇಳ್ತೀನಿ ದಮ್ಮನಿ, ಇನ್ನೊಂದ್ ಜರ ಅವ್ರದ್ದು ಕಸರು ಉಳ್ದದ, ಅದಿಟ್ಟು ಕಸರು ಸ್ವಚ್ಛ ಮಾಡೇ ಮುಂದೆ ಹಾಡಿಗೆ ಬರ್ತೀನಿ ನಾನು.
ಹೌದಾ? ಹೌದ್ ಹೌದ್ ಹೌದ್.
ಇಲ್ಲಿ ಒಂದು ಮಾತು ಏನ್ ಹೇಳ್ದದಂದ್ರ, ಈಗಿನ ದಿನಮಾನದೊಳಗ ಮಕ್ಳು ಎಂತವ್ರು ಹುಟ್ಟಿ ಕೂತ್ರ ಅಂದ್ರ, ಇದು ಬೆನ್ನಿಲೆ ಬಿದ್ದ ತಂಗಿ ಆ ನನ್ಕ ಮುಂದೆ ಹುಟ್ಟ್ಯ ನಮ್ಮ ಅಣ್ಣ ಅನ್ನೋದು ಇದಕ್ ಸಹಿಸೋದಾಲರ ಬಟ್ಟಿಗೆ ಇದು ಉಲ್ಟಾ ಮಾತಾಡಕತ್ತದ.
ಏನಪ್ಪ ಮಾತಾ? ಹೌದ್. ಹಾ. ಹೌದ್.
ಈಗಿನ ಮಕ್ಕಳ ಹಡದ ತಾಯಿ ತಂದೆ ನಮ್ಮ ಜನ್ಮ ಕೊಟ್ರ ಅನ್ನೋದು ಮರೆತು ತಾಯಿ ತಂದೆ ನೋಡಲಾಗ್ಯಾರ ನೋಡ್ರಿ. ಈಗ ಹೆಂಗದ ದಿನಮಾನ.
ಏನ್ ಮಾಡ್ಲತ್ತಾರ ಅವ್ರೆಲ್ಲ?
ಮುಪ್ಪ ವಯಸ್ಸಾದ ಬಳಕ ಹಡದ ತಾಯಿ ತಂದಿನ ಒಯ್ದು ವೃದ್ಧಾಶ್ರಮಕ್ಕೆ ಬಿಡೋದು, ಮನ್ಯಾಗ ಚಲೋ ನಾಯಿನ ತಂದು ಮನ್ಯಾಗ ಸಾಕೋದು.
ಹೌದ್. ಸಾಕ್ತಾರ್ರಿಯಪ್ಪ.
ಹಾ ಮನ್ಯಾಗ ಒಂದಕ್ ಮಾಡಿದ್ರು ಇವ್ರೇ ಬಳೆಯವ್ರು, ಎರಡಕ್ ಮಾಡಿದ್ರು ಇವ್ರೇ ಬಳೆಯವ್ರು.
ಹೌದ್. ಹೌದ್. ಶಾಂಪು ಹಚ್ಚಿ ಮೈ ತೊಳೆಯೋದು.
ಮುಂಜಾನೆ ಎದ್ದು ಅದಕ್ ವಾಕಿಂಗ್ ತಗೊಂಡ್ ಹೋಗೋರಪ್ಪ. ಅದಕ್ಕ ಹಾಲ ಬ್ರೆಡ್ ಬಿಸ್ಕೆಟ್ ಹಾಕಿ ನೋಡ್ಕೋತೀರಿ ಯಪ್ಪ. ಅದಕ್ಕ ನಾಯಿಗೆ ಹಾಲ ಬ್ರೆಡ್ ಬಿಸ್ಕೆಟ್ ಹಾಕಿ ನೋಡ್ಕೋ ಬದಲ ನಿಮ್ಮ ಹಡದ ತಾಯಿ ತಂದಿಗೆ ಹಾಲ ಬ್ರೆಡ್ ಹಾಕಿ ನೋಡ್ಕೊಂಡ್ರ ಅವ್ರು ನಿಮಗ ಆಶೀರ್ವಾದ ಮಾಡಿದ್ರ ನಿಮ್ ಮನೆಗೆ ಏಳು ಜನ್ಮದ ಬಡತನ ಬರೋದಿಲ್ಲ. ಎಲ್ಲಾರು ಲಕ್ಷ್ಯ ಇಟ್ಕೊಂಡು ಹೋಗ್ರಿ ಮಾತು, ಎಲ್ಲಾರು ಲಕ್ಷ್ಯ ಇಟ್ಕೊಂಡು ಹೋಗ್ರಿ.
ಹೌದ್ ಹೌದ್ ಹೌದ್.
ಆದ್ರೆ ಈಗಿನ ಮಕ್ಳು ಹಂಗ ಉಳುದಿಲ್ಲ. ಯಾಕೆ ಕೇಳ, ಒಂದು ಮಾತು ಹೇಳ್ಬಿಡ್ತೀನಿ, ತಾಯಿ ಮಗನ ಕತಿ ಅದ.
ಯಾಕಪ್ಪ ಹೇಳ್ರಿಪ್ಪ.
ಹೆಂಗ್ ಕೇಳ್ರಿ, ಒಬ್ಬಾಕಿ ತಾಯಿ ಒಂದ್ ಮಗನಿಗೆ ಜನ್ಮ ಕೊಟ್ಟಳು, ಮೂರ್ ವರ್ಷಿನ ಮಗ ಅದ.
ಹೌದ್.
ಹೌದ್.
ಗಂಡ ಸತ್ತ, ತಾಯಿ ಅಂದಳು, ಇದ್ದ ಮಗ ಒಂದೇ ಅದ, ನನಗೇನು ಹೆಣ್ಣಿಲ್ಲ ಮತ್ತೊಂದು ಗಂಡಿಲ್ಲ, ಇದು ಒಂದೇ ಮಗ ನನ್ನ ಮ- ವಂಶದ ದೀಪ ಬೆಳಗಬೇಕಂತ ಹೇಳಿ ತಾಯಿ ಆ ಮಗನ ತಗೊಂಡು ಬಡತನ ಸಂಸಾರ ಕೂಲಿ ನಾಲಿ ಮಾಡಿ ಮಗನಿಗೆ ಶಿಕ್ಷಣ ಕಲಿಸಳು.
ಹೌದ್.
ಮಗ ಬೆಳೆದು ದೊಡ್ಡವಾದ.
ಹೌದ್.
ಅವಾಗ ನೌಕರಿ ಬತ್ತು.
ಹೌದ್.
ತಾಯಿಗೆ ಚಿಂತೆ ಆಯ್ತು, ನನ್ನ ಮಗ ಬೆಳೆದು ದೊಡ್ಡವಾದ, ಅವನಿಗೆ ನಾನು ಲಗ್ನ ಮಾಡ್ಬೇಕಂತೇಳಿ ಚಿಂತೆ ಆಗಿ ಊರಾಗ ನಾಲ್ಕು ಮಂದಿಗೆ ಹಿರಿಯರಿಗೆ ಕೂಡಿಸ್ಕೊಂಡ ಆ ತಾಯಿ ಹೋಗಿ ಚಲೋ ಹೆಣ್ಣು ತೆಗೆದು ಲಗ್ನ ಮಾಡಿದಳು. ಒಳ್ಳೆ ದಿನ ನೋಡ್ಕೊಂಡು ಸೊಸಿ ಮನೆಗೆ ಬಂದಳು.
ಹೌದ್.
ಆ ಸೊಸಿಗೆ ಈಕಿ ತಾಯಿ ಹ್ಯಾಂಗ ತಿಳ್ಕೊಂಡಳು ಅಂದ್ರ, ಈಕೆ ನನ್ನ ಮಗನ ಹೆಂಡತಿ ಅಲ್ಲ, ಈಕೆ ನನ್ನ ಸೊಸಿ ಅಲ್ಲ, ಇನ್ನೊಬ್ಬರ ಮಗಳಲ್ಲ, ಕಾಸ ನನ್ನ ಹೊಟ್ಯಾಗ ಹುಟ್ಟಿದ ಮಗಳಂಗ ನೋಡ್ಕೊಂಡಳು ತಾಯಿ.
ಹೆಂಗ? ಹಾ. ಹೌದಪ್ಪ ಹೌದು.
ಆದ್ರ ಸೊಕ್ಕಿನ ಸೊಸಿ, ನೀಚ ಸೊಸಿ, ಈಕೆ ನನ್ನ ನನ್ನ ಗಂಡನ ಅವ್ವಲ್ಲ, ಈಕೆ ನಮ್ಮ ಅತ್ತೆ ಅಲ್ಲ, ನಮ್ಮನ್ನ ತಾಯಿ ಅಂತೇಳಿ ಆದ್ರ ಸೊಕ್ಕಿನ ಸೊಸಿ ತಿಳ್ಕೊಲಿಲ್ಲ.
ಏನ್ ಮಾಡುದು? ಹೌದ್. ಹೌದಪ್ಪ.
ಮುಂದೆ ಎಷ್ಟೋ ದಿನ ಹೋಯ್ತು.
ಏನ್ ಮಾಡ?
ಅವಾಗ ಒಂದಿನ ಗಂಡಗ್ ಹೇಳ್ತಾಳೆ ಈಕಿ ಹೆಂಡತಿ, ನೋಡು ನಿಮ್ಮವ್ವ ಮುಪ್ಪ ವಯಸ್ಸಾಗ್ಯದ, ಮನ್ಯಾಗ ಹೇಸಿಗೆ ಮಾಡ್ಕೊಳಕತ್ತಾಳ, ಬಾಳ ಹೊಲಸು ಮಾಡ್ಲಕತ್ತಾಳ, ನೆರಮನೆಯವ್ರ ನಮ್ಮ ಮನಿ ಸಹಿತ ಬಂದು ಒಂದ್ ಕಪ್ ಚರಿ ನೀರ್ ಸಹಿತ ಕೊಡಲೇಗಾರ, ನಿಮ್ಮ ಅವ್ವನ ಒಯ್ದು ಎಲ್ಲಾರ ಹೊಳ್ಯಾಗ ಒಗದ್ ಬಾ ಅಂದಳು.
ಏನತ್ತ? ಹಾ. ಹೌದ್. ಹೌದು. ಬಿಟ್ಟು ಬಾ ಕಡೆ ದೂರ ಒಯ್ದೆ ಎಲ್ಲರಿ.
ಅವಾಗ ಅವ ಗಂಡಂದ, ಏ ಹಂಗನ ಬ್ಯಾಡ, ನಾ ಮೂರ್ ವರ್ಷನೇ ಇರ್ಲಕ್ಕಾಗಿ ನಮ್ಮ ಅಪ್ಪ ಬಿಟ್ಟು ಸತ್ತ, ಇವತ್ ಇಂಥ ಬಿಲ್ಡಿಂಗ್ದಾಗ ಕುಂದ್ರಲಕ್ ಕಾರಣ ನಮ್ಮ ಮೌನ ಅದಾಳ, ಈ ಮಾತ್ ಅನ್ಬ್ಯಾಡ, ನಮ್ಮ ಮೌನ ಕೊಲ್ಲತ್ ಅನ್ಬ್ಯಾಡ ಅಂದ.
ಹೌದ್. ಹೌದ್.
ಅವಾಗ ಕೇತಾಳ, ನೋಡು ನಿಮ್ಮ ಮೌನ ಕೊಲ್ಲದ ಬ್ಯಾಡ, ಒಯ್ದ ಆರ್ಯಣದಾಗರೆ ಬಿಟ್ಟು ಬಾ ಅಂತ ಹೇಳಿದಳು. ಅವಾಗ ಅವ ಆತನ, ಹಂಗೆ ನನ್ ಬ್ಯಾಡ, ನಿನ್ನ ಮಾಡಿ ಹಾಕದಾತಿತ್ತಂದ್ರ ಮಾಡಿ ಮೆತ್ತ ಮೆತ್ತಗಂದ ಮಾಡಿ ಹಾಕು, ಮಾಡಿ ಹಾಕದಾಲಿಲ್ಲ ಅಂದ್ರ ಅದೇ ತಂಗಳದ ಬಂಗಳದ ಕೊಡು, ನಮ್ಮ ಅವ್ವ ತಿಂದು ಜೀವನ ಮಾಡ್ತಾಳ, ಇವತ್ತಿರ್ತಾಳ ನಾಳೆ ಸಾಯ್ತಾಳ, ಹಣ್ಣದ ತೊಗಲದ, ಹಂಗ ಅನ್ಬ್ಯಾಡತ್ತ ಮಗ ಹತ್ತಿದ, ಗಂಡ ಹತ್ತಿದ.
ಹೌದ್. ಹೌದ್.
ಅವಾಗ ಕೇತಾಳ, ಏ ಈ ಕತಿ ನನ್ನ ಮುಂದೆ ಹೇಳ್ಬೇಡ, ಈ ಕತಿ ಹೇಳ್ಬೇಡ, ಯಾಕ ಈ ಮನ್ಯಾಗ ನಾಯಿ ಇರ್ಬೇಕು ಒಂದು, ಇಲ್ಲ ಅಂದ್ರೆ ನಿಮ್ಮ ಅವ್ವ ಇರ್ಬೇಕು ಒಂದು.
ಬೇಡ. ಬತ್ತ ಕೊನಿ ಫೈನಲ್.
ಅವಾಗ ಇವ ಏನ ಇವ ಏನತ್ತಾನ, ಏ ನೀ ಹಂಗ ಅನ್ಬೇಡ, ನೀ ಹೋಗ್ಬೇಡ, ನೀ ಹೋದೆ ಅಂದ್ರ ನಾ ಪರದೇಶ ಆತಿನತ್ತಾನ.
ಏನತ್ತ? ಹಾ.
ನೋಡ್ರಿ ಮಗ, ನಿನ್ನೆ ಬಂದು ಹೇಳ್ತಿ ಹೋತಿನಂದ್ರ ಪರದೇಶ ಆತಿನತ್ತಾನ, ಕರೆ ಹಡದ ತಾಯಿ ಹೋತಿನಂದ್ರ ಪರದೇಶ ಆಗಲ್ಲೇನ್ರಿ? ವಿಚಾರ ಮಾಡ್ರಿ.
ಹೌದ್.
ತಂದೆ ಸತ್ರ ಮಕ್ಕಳ ಪರದೇಶ ಆಗಲ್ಲ, ತಾಯಿ ಸತ್ರ ಮಕ್ಕಳ ಪರದೇಶ ಆತವ.
ಹೌದ್.
ಯಾಕ್ರಿ?
ಹೌದ್.
ಅವಾಗ ಇವ ಅಂದ, ಯಾವಾಗ ನಿನ್ನ ಇಚ್ಛ ಆಗ್ಯದಂದ್ರ ನಮ್ಮವ್ವ ಒಯ್ದು ಆರ್ಯಣಕ್ಕೆ ಬಿಟ್ಟು ಬರ್ತೀನಿ ಅಂತ ಹೇಳಿ ತಾಯಿಗೆ ಹೇಳ್ದ, ಯವ್ವಾ ಶ್ರೀಶೈಲಕ್ಕೆ ಹೋಗೋಣ ತಾಯಿ, ನಾಳೆ ಹೋಗಿ ದರ್ಶನ ಮಾಡ್ಕೊಂಡ್ ಬರೋಣ ನಡಿ ಅಂದ.
ಹೌದು.
ಅವಾಗ ತಾಯಿ ಅಂತಾಳ ಮಲ್ಲಿಕಾರ್ಜುನ, ಹೇ ಮಲ್ಲಿಕಾರ್ಜುನ, ನಿನಗ ಹನ್ನೆರಡು ವರ್ಷ ಹರಕೆ ಮಾಡಿ ಹಡದಿದ್ದಕ್ಕ ನನ್ನ ಜನ್ಮ ಸ್ವಾರ್ಥಕ ಆತಪ್ಪ, ನನ್ನ ಮಗ ನಾಳೆ ನಿನ್ನ ಬೆಟ್ಟಿ ಕರ್ಕೊಂಡ್ ಬರ್ತಾನಂತ.
ಹೌದು.
ತಾಯಿ ಹೌಸಾಗಿ ರಾತ್ರಿ ಮನ್ಯಾಗ ಮನ್ಕೊಂಡಳು,
ಹೌದ್.
ಮನ್ಯಾಗ ಮಕ್ಕೊಂಡಳು.
ದೊಡ್ಡ ಹೆಂಗ್ ತಕೊಂಡ.
ಅವಾಗ ಆ ಮರುದಿನ ಮುಂಜಾನೆದ್ದ ಹೆಂಡತಿಗೆ ಹೇಳ್ತಾನ, ಏಯ್ ನಮ್ಮ ಅವ್ಗ ನಾ ಕರ್ಕೊಂಡು ಹೋಗಾವದಿನಿ ಶ್ರೀಶೈಲಕ್ಕ, ಒಯ್ದು ಎಲ್ಲಾರು ಗುಡ್ಡಗಾಡ್ದ ಬಿಟ್ಟು ಬರವದಿನಿ, ಕರೆ ನಾಲ್ಕು ದಿನ ಆಗೋಟ್ ಅಡಿಗೆ ಮಾಡಿ ಕಟ್ಟಂದ.
ಹೌದ್.
ಅವಾಗ ಆಕೆ ಅಂದಳು, ನಾಲ್ಕು ದಿನ ಎಂಟು ದಿನ ಆಗೋಟ್ ಮಾಡಿ ಕಟ್ತೀನಿ, ಯಾಕ ಇದು ಪೀಡನೆ ಹೋತದ ಅಂತ ಹೇಳಿ ಅಡಿಗೆ ಮಾಡಿ ಕಟ್ಟಿದಳು.
ಹೌದ್. ಹೌದ್.
ಮುಂಜಾನೆದ್ದು ತಾಯಿಗಂದ, ಯವ್ವ ತಯಾರಾಗಂದ. ತಾಯಿ ಮಗ ಕಲ್ತು ಶ್ರೀಶೈಲ ಬಸ್ಸಿಗೆ ಹೆಬ್ಬದ್ರು.
ಹೌದ್.
ಹೋಗಿ ಕಡಿ ಬಾಗಲ, ನೀವು ಶ್ರೀಶೈಲಕ್ಕೆ ಹೋದವ್ರಿಗೆ ಗೊತ್ತದ, ಆ ಕಡಿ ಬಾಗಲಕ್ಕೆ ಹೋಗಿ ಮಗ ಹೇಳ್ತಾನ ತಾಯಿಗೆ, ಯವ್ವ ಯವ್ವ ಎಷ್ಟೋ ಮಂದಿ ಊರದಿಂದ ಶ್ರೀಶೈಲ ತನ ನಡ್ಕೋತ ಬರ್ತಾರ ಮಲ್ಲಿಕಾರ್ಜುನ ದರ್ಶನಕ್ಕ, ಊರದಿಂದ ನಡಿಲಕ್ಕ ಆಲಾರ್ದವ್ರು ಇಲ್ಲೇ ಕಡಿ ಬಾಗಲ ಕಿಳಿದು ಇಲ್ಲಿನಿಂದ ಗುಡಿತನ ದರ್ಶನಕ್ಕೆ ಹೋತಾರವ.
ಹೌದ್. ಹೌದ್.
ನೀ ಇಲ್ಲಿದು ಇಳಿ ತಾಯಿ, ಇಲ್ಲೇ ಊಟ ಮಾಡಿ ನಾವು ನಡ್ಕೋತ ಹೋಗೋಣ ಅಂದ. ತಾಯಿ ಆಯ್ತು ಮಗನೇ ತಿಳಿ ತೆಳಗಿಳಿದಳು.
ಹೌದ್.
ಅವಾಗ ಊಟ ಮಾಡ್ತೀಂದ್ಯಪ್ಪ, ಮತ್ತೆ ಇಲ್ಲೇ ರೋಡ್ ದಂಡಿ ಗಿಡ ಅದ ಕುಂದ್ರಂದಳು ತಾಯಿ. ಯವ್ವ ಇಲ್ಲಿ ಬ್ಯಾಡ ಅಂದವ, ಇಲ್ಲಿ ಬ್ಯಾಡ್ಯವ, ಅಲ್ಲಿ ಕಾಡ ಅರಣ್ಯದೊಳಗೆ ದೊಡ್ಡ ಆಲದ ಗಿಡ ಅದ, ಅಲ್ಲಿ ಬಾವಿ ಅದ, ಅಲ್ಲೇ ನೀರ್ ಅದಾವ, ಅಲ್ಲೇ ಉಣು ನಡಿ ಅಂತೇಳಿ ಮಗ ತಾಯಿ ಕರ್ಕೊಂಡು ಹೋದ.
ಹೌದ.
ಗಿಡದ ಬುಡ ಕೂತ ತಾಯಿ ಬುತ್ತಿ ಬಿಚ್ಚಿ ಮಾರಿ ಮುಂದಿಟ್ಳು, ಉಣು ಮಗ ಅಂತೇಳಿ ಬಾಯಾಗ ತುತ್ತಿಡ್ತಾಳ.
ಹಾ ಹಾ.
ಇವನ ತುತ್ತ ಕುತ್ತಿಗೆಯಾಗಿ ಇಳಲ್ದು ಕಣ್ಣ ನೀರು ಧಾರಾಳವಾಗಿ ಹರಿಲಕತ್ತು.
ಹೌದ್ ಹೌದ್.
ಅವಾಗ ತಾಯಿ ಕೇಳ್ತಾಳ, ಹೇ ಮಗ ಯಾಕೋ ಕಂದ, ಯಪ್ಪ ನೀ ಮೂರು ವರ್ಷ ಇರ್ಲಕ್ಕ ಇವತ್ತಿಗೆ ಮೂವತ್ತು ವರ್ಷನ ಮಗ ಅದಿ ಮಗ, ನಿನ್ನ ಕಣ್ಣಾಗ ಒಂದ್ ಹನಿ ನೀರು ಬರ್ಲಾರ್ದಂಗ ನೋಡ್ಕೊಂಡಿನಪ್ಪ, ಇವತ್ತು ಮೂವತ್ತು ವರ್ಷನ ಮಗ ಅದ್ಯಪ್ಪ, ಇವತ್ತು ನಿನ್ನ ಕಣ್ಣಾಗ ನೀರು ಬರ್ಲಕತ್ತವಂದ್ರ ನಿನಗ ಅಂತ ಸಂಕಟ ಏನು ಬಂದದ ಹೇಳ ಮಗನ, ಬೇಕಂದ್ರ ನನ್ನ ಪ್ರಾಣ ಕೊಟ್ಟು ನಿನ್ನ ಬಂಧನ ಬಿಡಿಸ್ತೀನಿ ಅಂತ ಹೇಳ್ತಾಳ ತಾಯಿ.
ಯಾಕೆಪ್ಪ? ಹಾ. ನೋಡ್ರಿ ನೋಡ್ರಿ ಎಂತ ತಾಯಿ ಭಾವ ಅದು.
ನೋಡ್ರಿ ಎಂತ ತಾಯಿ ಬಾವ್. ಅವಾಗ ಮಗ ಹೇಳ್ತಾನವ್ವ ಏನಿಲ್ಲ, ನೀ ನನ್ನ ಹೆಂಡತಿ ಮೂಲಾಗಿ ಅಂತ ನಿನಗ ಒಯ್ದು ಆರ್ಯಣಕ್ಕೆ ಬಿಟ್ಟು ಬಾ ಅಂತೇಳಿ ಕಳಿಸ್ಯಾಳಂದ. ತಾಯಿ ಅತ್ತಾಳ, ಇಟ್ಟೆ ಮಾತಿಗೆ ಅಳ್ತಾರೇನೋ ಮಗ, ಇವತ್ತಿರು ಶರೀರ ನಾಳೆ ಇರುವುದಿಲ್ಲ, ಹಣ್ಣಾದ ತೊಗಲೆಪ್ಪ, ಅಳಬ್ಯಾಡ ಕಂದ, ಯಪ್ಪ ನಿನಗ ಮೂಲ ಆಗಿದ್ದಂದ್ರ ನಾ ಇಲ್ಲೇ ಇರ್ತೀನಿ, ನೀವು ಹೋಗಂದಳು ತಾಯಿ.
ಹಾ. ಹಾ. ಹಾ.
ಅವಾಗ ಮಗ ನಾಲ್ಕು ಹೆಜ್ಜೆ ಮುಂದಕ್ಕೆ ಹೊಂಟ. ಅವಾಗ ತಾಯಿ ಕಳ್ಳ ಕೇಳಿಲ್ಲ, ಏ ಮಗ ಬಾರೋ ಕಂದ ಬಾರೋ, ಏನಾಗಿದೇವ? ಏನಿಲ್ಲ ಮಗ, ಇದು ನಂದು ನಿಂದು ಕಡಿ ಸಂಬಂಧ, ಇವತ್ತು ನನಗ ನಿನಗ ಋಣ ಇಲ್ಲಿಗೆ ಕಳೆದು ಹೋಯ್ತು ಮಗ, ಕೊನೆ ತುತ್ತು ಒಂದ್ ಐದು ತುತ್ತು ನನ್ನ ಕೈಲಿ ತಿಂದು ಹೋತೇನೋ ಮಗ ಅಂತ ತಾಯಿ ಕೇಳಿದಳು.
ಹಾ. ಹಾ.
ಯಾಕಲ್ದಮ್ಮ ಅಂದ. ಬಾಯಾಗ ತುತ್ತು ಮಾಡಿ ತಾಯಿ ಇಡ್ತಿಳು, ಇವ ಕುತ್ತಿಗ್ಯಾಗ ತುತ್ತ ಹೈಕೋತಿದ್ದ ಇಳಿಯಲ್ದು ಅಳ್ಳಕತ್ತ ಹಂಗೆ ನಾಲ್ಕು ತುತ್ತ ತಿಂದ ಏನ ಮನೆ ಕಡೆಗೆ ಹೋಗ್ಬೇಕಂತೇಳಿ ಹೊಂಟ. ತಾಯಿ ಮಗನಿಗೆ ಅತ್ತಾಳ, ಏ ಮಗ ಒಂದು ಮಾತದ ಕಂದ ನಡಿಸ್ಕೊಡ್ತೀಯನೋ ಅಂದಳು.
ಬಾ.
ಏನದು ಹೇಳವ ಅಂದ. ಏನಿಲ್ಲಪ್ಪ ಏನಿಲ್ಲಪ್ಪ, ನೀನು ಅಕಸ್ಮಾತ್ ಒಮ್ಮ ಪ್ರಸಂಗ ಬಂದಾಗ ನಿನ್ನ ಸಲುವಾಗಿ ನಮ್ಮ ಅವನು ಒಯ್ದು ಆರಣ್ಯಕ್ಕೆ ಬಿಟ್ಟು ಬಂದಿನ ಅಂತ ಹೇಳಿ ನಿನ್ನ ಹೆಂಡತಿ ಮ್ಯಾಲ ಕೈ ಎತ್ತದೆ ಅಂದ್ರೆ ನನ್ನ ಆಣೆಗ್ಯದ ಅಂತ ಹೇಳಿದ್ರ ತಾಯಿ, ನನ್ನ ಆಣೆಗ್ಯದ ಅಂತ ಹೇಳಿದ್ರು.
ಹೌದ್. ಹೌದ್ ಹೌದ್.
ಅವಾಗ ಇಲ್ಲಮ್ಮ, ನಿನ್ನ ಮಾತು ಕೊಟ್ಟಿನಂದ್ರ ನಾ ನನ್ನ ಹೆಂಡತಿ ಮೇಲೆ ಯಾವತ್ತೂ ಕೈ ಎತ್ತದಿಲ್ಲ ಅಂತ ಹೇಳಿ ಮಗ ಮನೆ ಕಡೆ ಹೊಂಟ.
ನೋಡ್ರಿ.
ತಾಯಿ ಅತ್ತ, ಏ ಮಗ ಬಾರೋ ಕಂದ, ಇನ್ನೂ ಒಂದು ಮಾತದ. ಏನದ? ಏನಿಲ್ಲಪ್ಪ, ನಿಮ್ಮ ಅಪ್ಪ ಸಾಯ ಕಾಲಕ್ಕೆ ಕೊಳ್ಳಾಗ ಒಂದ್ ತೊಲಿ ಬೋರ್ಮಾಳ ಮಾಡಿಸಿ ಹಾಕಿ ಹೋಗ್ಯಾನ ಮಗ, ನಾ ಇವತ್ತಿರ್ತೀನಿ ನಾಳೆ ಸಾಯ್ತೀನಿ, ಇದು ಇನ್ನೂ ನನ್ನ ಸೊಸಿ ಬಾಳಿ ಬದುಕಕ್ಕೆ ಅದಳ, ಇದೊಂದ್ ತೊಲಿ ಬೋರ್ಮಾಳ ಒಯ್ದು ನಿನ್ ಹೆಂಡತಿ ಕೈಯಾಗ ಕೊಡು ಅಂತೇಳಿ ಕೊಟ್ಟಳು.
ಹೌದ್.
ಇವ ತಗೊಂಡು ಮನೆಗೆ ಬಂದ. ಹೆಂಡತಿ ಬರೋದ್ರ ಬಾಗಲ್ದ ನಿಂತಿಳು. ಮಗ ಗಂಡ ಕೇಳ್ತಾಳ, ಏನಾರು ಹೇಳಿದಳೆ ನಿಮ್ಮ ಅವ್ವ ಅಂತ ಕೇಳಿದಳು. ಏನಿಲ್ಲ, ನಿನ್ನ ಮ್ಯಾಲ ಜೇರ ನನ್ನ ಜೀವನ ಇರುತ್ತನ ಕೈ ಎತ್ತರ ನನ್ನ ಮ್ಯಾಲ ಆಣೆ ಆಗ್ಯದ ಅಂತೇಳಿ ಒಂದು ಮಾತು ತಗೊಂಡಾಳ.
ಹೌದ್.
ನಮ್ಮಪ್ಪ ಸಾಯ ಕಾಲಕ್ಕೆ ಒಂದು ಕೊಳ್ಳ ಬೋರ್ಮಾಳ ಮಾಡಿಸಿ ಹಾಕಿದತ್ತ ನಮ್ಮ ಅವ್ಗ, ಇನ್ನ ನನ್ನ ಸೊಸಿ ಬಾಳೆ ಬದುಕಕ್ಕೆದಳ, ಇದನ್ನ ತಗೋ ಅಂತೇಳಿ ಈಗ ಬೋರ್ಮಾಳ ಕೊಟ್ಟಾಳ, ಇದನ್ನ ಹೈಕೋ ಅಂತೇಳಿ ಹೆಣ್ಣಿನ ಕೈಯಾಗ ಕೊಟ್ಟ, ಹೆಂಡತಿ ಕೈಯಾಗ ಕೊಟ್ಟ.
ಅದ.
ಈಕಿನ ಮನಸ್ ಫರಕ್ ಆಯ್ತು.
ಅವಾಗ ಏನಂತಂದ್ರ, ನಾ ತಪ್ಪು ಮಾಡ್ದ, ನಾನು ಮೋಸ ಮಾಡ್ದ, ಮಗಳಂಗ ನೋಡ್ಕೊಂಡಂತ ಅತ್ತಿನ ಒಯ್ದು ಆರ್ಯಣಕ್ಕ ಕಳಿಸಿ ಬಂದಲ್ಲ, ನಾ ಪಾಪ ಮಾಡ್ದ, ನನಗ ಮೋಸ ಮಾಡ್ದ ಅಂತ ಹೇಳಿ ತಿಳ್ಕೊಂಡು ಗಂಡಗೆ ಹೇಳ್ತಾಳ, ರೀ ನಮ್ಮ ಅತ್ತಿನ ಎಲ್ಲಿ ಬಿಟ್ಟು ಬಂದ್ರಿ ಹೇಳ್ರಿ, ಆಕಿನ ಹೊಳ್ಳಿ ಕರ್ಕೊಂಡ್ ಬರೋ, ನಾ ತಪ್ಪು ಮಾಡ್ದ, ನನ್ನ ಭೋಗಕ್ಕೆ ಪಾಪ ಬರ್ತದ, ಎಲ್ಲಿ ಬಿಟ್ಟು ಬಂದ್ರಿ ಹೇಳ್ರಿ ನಡ್ರಿ ಅಂತ ಹೇಳಿ ಗಂಡನ ಕರ್ಕೊಂಡು ಮತ್ ಹೊಳ್ಳಿ ಎಲ್ಲಿ ಬಿಟ್ಟು ಬಂದಿರಲ್ಲ ಅದೇ ಜಾಗ ಗಂಡ ಹೆಂಡತಿ ಹೋದ್ರು.
ಏನಾಯ್ತು? ಅಲ್ಲೇ ಹೌದ್
ಹೋಗಿ ಯಾವಾಗ ಮಗ ಒದರ್ಲಕತ್ತ, ಯವ್ವ ನಿನ್ನ ಸೊಸಿ ಬಂದಾಳವ್ವ, ನಿನ್ನ ಮಗ ಬಂದಿನವ, ನಿನ್ನ ಕರ್ಕೊಂಡು ಹೋಗ್ತೀನಿ ಬಾ ತಾಯಿ ಅಂತೇಳಿ ಒದರ್ಲಕತ್ತ. ಹೋಗಿ ನೋಡಿದ್ರಾಗ ತಾಯಿ ಇದ್ದಿದ್ದಿಲ್ಲ.
ಹೌದ್
ಕಾಡರಣ್ಯ ತುಂಬಾ ಎಲ್ಲ ಹುಡುಕ್ಯಾಡಿ ನೋಡ್ತಾನ, ತಾಯಿ ಇದ್ದಿದ್ದಿಲ್ಲ. ಹೋಗಿ ನೋಡಟ್ಲೆ ಆ ತಾಯಿಗೆ ಹುಲಿ ಚಿರತಿ ಕರಡಿ ಎಲ್ಲ ತಿಂದು ಬಿಟ್ಟಿದ್ದು, ತಿಂದು ಬಿಟ್ಟಿದ್ದು.
how how how
ಅವಾಗ ಮಗ ನೋಡ್ದ, ನೋಡಿ ತಾಯಿ ಕಳ್ಳು ಬಿದ್ದಿದ್ದು, ಎಲು ಬಿದ್ದಿದ್ದು.
how
ಅವಾಗ ಕೈಯಾಗ ಹಿಡಿದು ಆ ಮಗನಿಗೆ ಹೊಟ್ಯಾಗ ಬೆಂಕಿ ಹಾಕದಂಗ ಆಯ್ತು. ಅಳ್ಳಾಕತ್ತ, ಏ ಯವ್ವ ನಿನ್ನಂತ ತಾಯಿ ಜೀವನ ಹೊಡೆದಲ್ಲವಾ, ನನ್ನ ಭೋಗದ ಪಾಪ ಬತ್ತ ತಾಯಿ, ನಾ ಮೋಸ ಮಾಡ್ದೆ ಯವ್ವ ನಿನಗತ್ತೇಳಿ ಅಳ್ಳಕತ್ತ, ಬಂಡ ಮಾಡಿ ಅಳ್ಳಕತ್ತ.
how how
ತಾಯಿ ಕಳ್ಳಿನೊಳಗ ತಾಯಿ ಆತ್ಮ ನುಡಿತೈತ. ಏ ಮಗ ಅಳಬೇಡ, ದುಃಖ ಮಾಡ್ಬೇಡ, ಇಲ್ಲಿ ಬಂಡ ಮಾಡ್ಬೇಡ ಮಗ. ಯಾಕಂತ ಕೇಳಿದ್ರ, ಇಲ್ಲಿ ಕಾಡರಣ್ಯದೊಳಗ ಹುಲಿ ಚಿರತೆ ಕರಡಿ ಅದಪ್ಪ, ನೀ ಬಂಡ ಮಾಡದ ಕಂಡು ನಿನಗ ಬಂದು ಏನಾರೇ ಮಾಡಿದ್ರ ನನ್ನ ವಂಶದ ದೀಪಾರ್ಥದ ಮಗನ ಇಲ್ಲಿ ಮೊದಲು ಹೋಗತ್ತೇಳಿ ತಾಯಿ ಕಳ್ಳ ಸಹಿತ ನುಡಿತೈತತ್ ನೋಡ್ರಿ. ಆತ್ಮೀಯ ಬಂಧುಗಳು, ತಾಯಿ ಕಳ್ಳ ಸಿಕ್ ಸಿಕ್ಕಳೇನ್ರಿ ತಾಯಿ?
how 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 ಹೌದಪ್ಪ ಹೌದು. ಇಲ್ಲ ಇಲ್ಲ.
ಸಿಕ್ಕಳೇನ್ರಿ? ಸಿಗಾಕ್ ಸಾಧ್ಯ ಇಲ್ಲ. ಇಂಗ್ಲೇಶ್ವರ ಸಿರ್ಸೈಲಣ್ಣ ಅದಕ್ಕೆ ಒಂದು ಪದ್ಯ ಹಾಡ್ದ, ರೊಕ್ಕ ಕೊಟ್ಟರೇನು ಹಾಡದ ತಾಯಿ ತಂದಿ ಸಿಗುವರೇನು, ಹತ್ತು ಕೂರಿಗೆ ಆಸ್ತಿ ಗಳಿಸಿದ್ರೇನು ಹಾಡದ ತಾಯಿ ತಂದಿ ಸಿಗುವರೇನು.
How
ಯಪ್ಪ, ಜೀವನದೊಳಗ ಹಡದ ತಾಯಿ ತಂದಿ ಎಂದೂ ಸಿಗುವುದಿಲ್ಲ.
how
ಜಗತ್ತ ಭೂಮಿ ಮೇಲೆ ರಗಡ ಏನಾದ್ರೂ ಸಿಗಬಹುದು ಕರೆ ತಾಯಿ ತಂದಿನ ಸಿಗುದಿಲ್ಲ.
how
ನೀವೆಲ್ಲಾರು ತಾಯಿ ತಂದಿನ ನೋಡ್ಕೋಬೇಕಂತ ಹೇಳಿ ತಿಳ್ಕೊಂಡು ಇದೊಂದು ಮಾತನ್ನ ಹೇಳ್ಕೊಂಡ committee ಅವ್ರು ಏನೋ ಒಂದು ವಿಷಯ ಇಡ್ತಾರಂತ ಮಾಡಿದೆ, ಅವ್ರ ವಿಷಯ ಇಟ್ಟಿಲ್ಲ.
how
ಅದಕ್ಕಾಗಿ ಒಂದು ಮಾತ ಅವ್ರ ಏನ್ರಿ ಒಂದು ಪ್ರಶ್ನೆ ಕೇಳೋನೇನ್ರಿ ಏನ್ರಿ ಅವ್ರದ್ದು? ಎಲ್ಲಿ ನಮ್ಮ ಅಜ್ಜರ್ ನಾಗೂರ್ ಲಕ್ಷ್ಮಣ ಸರ್ ಶಿಶು ಮಕ್ಕಳು ಬಹಳ ಅಪರೂಪದ ವ್ಯಕ್ತಿಗಳು.
how
ಯಾಕಂದ್ರೆ ನಾಗೂರ್ ಲಕ್ಷ್ಮಣ ಮಾಸ್ತರ್ ಶಿಶು ಮಕ್ಕಳು ಎಲ್ಲರ ಒಬ್ರು ಅದಾರ ಕರೆ, ಅವೆಲ್ಲ ಚಂದ್ರಾಮ್ ಇದ್ದಂಗೆ ಅದಾವ್,
ಗಟ್ಟಿ ಅದಾವು.
ಬರ್ರಿ
ಗಟ್ಟಿ ಅದಾವ್ ಅಂತ ಅನುಭಾವಿಗಳದಾರ.
ಹೌದ್.
ಅವ್ರು ಹೇಳಿದ ಕೂಡಲೇ ನೋಡೋಣ ಒಂದು.
ಒಂದ್ ನಾಲ್ಕು ಸಾಲ ಬಿಡ್ರಿ ಬರರ ನಂಗ.
ಹಾ ಹೇಳ್ರಲ್ಲ ಒಂದ್ ಜನ ಹೇಳ್ರಲ್ಲ.
ಪಂಡಿತರಿಗೆ ಸಹವನದ ಪ್ರಾರ್ಥನೆ. ಈಗಾಗಲೇ ಒಂದು ಮಾತು ಹೇಳಿದ್ರು ಚಂದ್ರು ಮಾಸ್ತರು, ವಯಸ್ಸು ಸಣ್ಣದಿದ್ರು ಕೂಡ ಜ್ಞಾನ ದೊಡ್ಡದನ್ನಂಥದ್ದು ಒಂದು ತೋರಿಸಿಕೊಟ್ರು. ಅದಕ್ಕ ಹುಟ್ಟುದಮ್ಮ ಸಾವಿಲೆ ತಿಳಿಯನಂದ್ರಲ್ಲ, ಇದಕ್ಕಾಗಿ ಆದ್ರೂ ನಾಗರು ಮಾಸ್ತರು ಒಂದು ಪದ್ಯ ಬರ್ತಾರ.
ಏನ್ ಮಾಡಿದ್ರಿಪ್ಪ?
ಹುಟ್ಟಿ ಬರಲಕ್ಕ ಹುಲ್ಲ ಬೀಜಲ್ಲ ಮೊದಲಿಗೆ ಹಿಡಿಯ ತರಕ, ಬಿಟ್ಟಿ ಮಾಡಿ ಗಳಿಸಿ ಗಂಟ ಕಟ್ಟಿ ಇಟ್ಟೆಲ್ಲೋ ನೀ ಕಡಕ, ಹೋಗು ಕಾಲಕ್ಕ ಬಾಗಾಸಿ ಯಮದೇವರ ಮುರದನ ಗುದ್ದಿ ಹೆಡಕ.
ಹೌದಾ ಹೌದಾ? ವಾ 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 ವಾ.
ಇಂತಿಂತ ಸಾಯತ್ದ ಸರದರ ಆಗಿ ಹೋಗ್ಯಾರ.
ಅವನಂಗ ಹಿಂದನೂ ಆಗಲ್ಲ, ಇನ್ನು ಮುಂದನೂ ಆಗಲ್ಲ.
ಅದಕ್ಕ ಇರ್ಲಿ ತಮ್ಮ, ಆದರೂ ಕೂಡ ವಯಸ್ಸು ಸಣ್ಣದಿದ್ರು ಏನೋ ಭಗವಂತನ ಜ್ಞಾನ ಸಣ್ಣದೈತಿ.
ಏ ಇದು ಶಾಂಪಲ್ ಅದ ಬರೇ ಮುತ್ತೆ.
ಇವತ್ತಿನ ದಿವಸ ಹ್ಯಾಂಗ ಹಾಡಿಕೆ ನಡೆದಪ್ಪ ಅಂತ ಕೇಳಿದ್ರ ಇವು ಎರಡು ಒಂದು ಮ್ಯಾಳಗಳ ಒಂದು ಹಾಲ ತುಪ್ಪ ಕುಡಿಸದಂಗ ಆಗ್ಯದ. ಯಾಕ ಈಗ ನಮ್ಮಲ್ಲಿ ಬಹಳ ಮಂದಿ ಸ್ಟೇಜ್ ಮ್ಯಾಗ ಹೋಗಿ ಯಾರು ಮಾತಾಡಂದ್ರ ಪ್ರತಿನಿತ್ಯ ನಾವು ಮಾತಾಡೋದದ, ಇಂಥವ್ರದ್ದು ನಾವು ಕೇಳೋನು. ನೀವು ಎರಡು ಮ್ಯಾಳಿನವ್ರು ಏನು ಕಟ್ಕೊಂಡ್ ಬಂದಿರಿ, ಅದು ಊಟ ಮಾಡೋದು ನಮ್ಮ ಕೈಯಾಗದ. ಇವತ್ತು ಉಣ್ಲಿಕ್ಕೂ ತಯಾರಾಗಿದ್ದೆವು. ನೀವು ಎರಡು ಮ್ಯಾಳಿನವ್ರು ಉಣಸ್ಲಿಕ್ಕೂ ತಯಾರಾಗಿರಿ. ನಾವೇ ಏನಾರ ಗಲಾಟೆ ಮಾಡಿದ್ರೆ ಇಲ್ಲಿ ಸಭೆದೊಳಗೆ ಏನತ್ತದ, ನೀವು ಎಲ್ಲ ತಂದು ಕಟ್ಕೊಂಡು ಹೋಗ್ತೀರಿ ಜೀಪ್ನಾಗ. ಅದಕ್ಕೆ ಇರ್ಲಿ, ಹಾಲು ಮತದೊಳಗ ಏನು ಮುತ್ಯ ಮಾಳಿಂಗರ ಬೀರಿಯವರ ಪವಾಡ ಮಾಡ್ಯಾರ, ನೀವು ಒಂದು ವಿಷಯ ಹೇಳ್ರಿ. ಈಗಿನದ ಅಮ್ಮೋಗಿ ಸಿದ್ಧ ಏನು ಪವಾಡ ಮಾಡ್ಯಾನ ಅವರು ಇಡ್ತಾರ. ಸಂದ ಸಂದಿಗೆ ತಿಳಿದ್ರೆ ಹೇಳ್ರಿ, ತಿಳಿಲಿಲ್ಲ ಅಂದ್ರೆ ಇಲ್ಲ. ಯಾಕೆ ವಾದ ವಾಕ್ವಾದದಿಂದ ಹೋಗ್ಬೇಕು? ದಗ ಜಗಳ ನಡೆದ್ರ ಜ್ಞಾನದ ನಡಿಬೇಕು. ಇವತ್ತು ದೈವ ಹ್ಯಾಂಗ್ ಕೂತದಪ್ಪ ಅಂತ ಕೇಳಿದ್ರ ಬೊಗಳುವಂತ ಸೋನದ ಬೈ ತೆಳಗಿದ್ರು ಕೂಡ ಕೇಳುವಂತ ಜ್ಞಾನದ ಕಿವಿ ಮ್ಯಾಗತ್ತ. ಸ್ಟೇಜ್ ಮ್ಯಾಗ ನಿಂತು ನೀವು ಹಾಡೋರು ಮಾತಾಡೋರು ಬಾಯಿ ತೆಳಗಿದ್ರು ಕೂತವ್ರ ಕಿವಿ ಮ್ಯಾಗದ. ಬಹಳ ಮಾತಾಡಿ ಜನಕ್ಕೂ ಇವ ಬ್ಯಾಸರ ಹಾಕಿತ್ತ. ಪೂರ್ವದಲ್ಲಿ ಮಲ್ಲಿಕಾರ್ಜುನ ಕುಂಬಾರ ಸಾಕಿನ ಹರಸಂಗಿ ಗ್ರಾಮದ ಹಿರಿಯರಾದಂತರು ಕೂಡ ಇನೈಗ ತಾಯಿದು ಒಂದು ಕತಿ ರೂಪ ಹೇಳೋದಕ್ಕೆ ಒಂದು ನೂರ ಒಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ರ ಕೊಟ್ಟಂತಣ ಗುಣ ಕಾಣಿಕೆಯಿಂದ ಸ್ವೀಕಾರ ಮಾಡ್ಬೇಕಂತ ಹೇಳಿ ನಮ್ಮ ವಿನಂತಿ.
ತಂಗಿ ಗ್ರಾಮದ ನಮ್ಮ ಮಲ್ಲಿಕಾರ್ಜುನ ಕುಂಬಾರ್ ಅವರು ಗೋರಾ ಕುಂಬಾರನ ವಂಶಸ್ಥರು ಅಂತ ಮಾನಭಾವಿಗಳು ನಮ್ಮನ್ನ ಮತ್ತು ನಮ್ಮ ತಂಗಿ ಸುಮಿತ್ರ ಬಾಯಿನ ಅಲ್ಲಿ ಕಾರ್ಯಕ್ರಮ ಕರೆಸಿಕೊಂಡಿರು.
ಹೌದ್. ಹೌದ್.
ಮತ್ತ ಅವತ್ತಿನ ದಿವಸ ಕಾರ್ಯಕ್ರಮ ಕೇಳ್ಕೊಂಡ ಮತ್ ಇವತ್ತಿನ ದಿವಸ ಇಲ್ಲೇ ಹಲಸಂಗಿ ಕ್ಷೇತ್ರಕ್ಕೆ ಮತ್ತೆ ಎರಡು ಮೇಳ ನಮ್ಮ ಊರಿಗೆ ಬಂದವ ಅಂತ ತಿಳ್ಕೊಂಡು ಪ್ರೀತಿ ವಾತ್ಸಲ್ಯದಿಂದ ನಮ್ಮ ಮಲ್ಲಿಕಾರ್ಜುನನ ಕುಂಬಾರ ಅವರು ಕೂಡ ಸತ್ಸಂಗದ ಸೇವಾ ನುಡಿ ಕೇಳಿಕೊಂಡು ತಾಯಿಯ ಮಗನ ಒಂದು ಇತಿಹಾಸ ಕೇಳಿಕೊಂಡು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ.
ಹೌದ್.
ಸೋಮಲಿಂಗ ಮೋಕ್ಷಿದ ಮಾದನ ಮಲಕಾರ್ಸಿದ್ದ ವೀರ ಮಲಕಾರ್ಸಿದ್ದ.